ಸೊ ಟೈಮ್ ಈಗ 11:10 ಆಗಿದೆ. ಸೊ ಆನೆ ನೋಡೋಕೆ ಹೋಗ್ತಾ ಇದೀವಿ ರಾಗಳ್ಳಿ ಫಾರೆಸ್ಟಲ್ಲಿ. ತುಂಬ ಅಂದರೆ ತುಂಬ ಡೇಂಜರಸ್ಸು. ಸೊ ಒಳಗಡೆ ಎಂಟ್ರಿ ಆಗಿದ್ವಿ. ಸಕ್ಕತ್ತಾಗಿದೆ ಕಾಡು ಮಾತ್ರ.
ಅಡ್ಡ ಸಿಗ್ತಾರೆ.
ಸೊ ಇದು ರಾಗಳ್ಳಿ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದೀವಿ ಇವಾಗ ಆನೆ ನೋಡೋಕ್ಕೆ. ನಮ್ಮ ಏರಿಯಾದಲ್ಲೇ ನೋಡ್ಬೇಕು ಇವಾಗ ಆನೆ ಕಾಣಿಸುತ್ತಾ ಇಲ್ಲ ಅಂತ. ಇಲ್ಲಿಂದ ಫಾರೆಸ್ಟ್ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು, ಅಲ್ಲಿಂದ ಫಾರೆಸ್ಟ್ ಸ್ಟಾರ್ಟ್ ಆಗುತ್ತೆ. ಆನೆ ಎಲ್ಲಪ್ಪ ನೋಡಕ್ ಹೋಗ್ತಾ ಇದೀವಿ, ನಮ್ಮ ಹಳ್ಳಿ ಫಾರೆಸ್ಟ್ಗೆ ಹೋಗ್ತಾ ಇದೀವಿ ಆನೆ ನೋಡೋಕ್ಕೆ. ಸೊ ಈ ಟೈಮಲ್ಲಿ ಆಚೆ ಬಂದಿರ್ತವೆ ಅಂತ. ಸೊ ನೋಡೋಣ ಬನ್ನಿ, ಆನೆ ಕಾಣಿಸುತ್ತಾ ಇಲ್ಲ ಅಂತ ನೋಡೋಣ. ಸೊ ನಮ್ಮ ಮುಂಜ ಆನೆ ಕಾಣಿಸೇ ಕಾಣಿಸುತ್ತೆ ಬಾಣ ಅಂತ ಕರ್ಕೊಂಡು ಹೋಗ್ತಾವನೆ, ನೋಡೋಣ.
ಸಿಕ್ಕೇಬೇಕು, ಸಿಕ್ಕೇ ಸಿಗ್ತೈತೆ, ಕಾಣಿಸ್ಲೇಬೇಕು.
ಆ ಮುಂಜ ಪಕ್ಕ ಕಾಣಿಸುತ್ತಾ? ಆನೆ, ಜಿಂಕೆ, ಕಾಡೆಮ್ಮೆ. ಸೊ ಇಲ್ಲಿ ಆನೆಗಳು ತುಂಬಾ ಇದೆ, ಸಖತ್ತಾಗಿರುತ್ತೆ.
ಎಷ್ಟ್ ಸತಿ ನಾವು ಬಂದಾಗೆಲ್ಲ ನೋಡಿದ್ದೀವಿ.
ಅಲ್ಲಿ ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಮಾನ್ಸೂನ್ ಅಂತೂ ಹೆವಿ ಆಗಿರುತ್ತೆ, ಒಂಥರ ಎಲ್ಲೋ ಬಂದಿರೋ ತರ ಇರುತ್ತೆ. ಜಸ್ಟ್ ಒಂದು 4-5 ಕಿಲೋಮೀಟರ್ ಅಷ್ಟೇ ಫಾರೆಸ್ಟ್ ಅದು ಒಳಗಡೆ ರೋಡ್ ಇರೋದು. ಒಂದು ಫೀಲ್ ಕೊಡುತ್ತಲ್ಲ, ಸಖತ್ತಾಗಿರುತ್ತೆ. ನೋಡ್ಬೇಕು ಇವಾಗ ಆನೆ ಕಾಣಿಸಿದ್ರೆ ಶೂಟ್ ಮಾಡೋದು. ಸೊ ಇದೆ ನೋಡಿ, ಬನ್ನೇರುಘಟ್ಟ ವನ್ಯಜೀವಿ ವಲಯಕ್ಕೆ ಸ್ವಾಗತ. ಇದೇ ಫಾರೆಸ್ಟ್ ಎಂಟ್ರಿ ಇದು. ಇಲ್ಲ ಯಾರು ಇಲ್ಲ ಇಲ್ಲ ಸಾಂಗ್ ಇದು ಮಾಡ್ಬಿಡು ಹೇಳ್ತೀನಿ.
ಇರ್ತಾರೆ ಯಾರು ಕೇಳೋರು.
ಇಲ್ಲಿ ಹಾಕಿದ್ದಾರೆ ನೋಡಿ ಆನೆದು ಫೋಟೋ. ಸೊ ಇದು ಎಂಟ್ರಿ ಇದು. ಇಲ್ಲಿಂದ ಫುಲ್ಲು ವೈಲ್ಡ್ ಫಾರೆಸ್ಟ್ ಗುರು ಸ್ಟಾರ್ಟು. ಹೆಂಗಿದೆ ನೋಡಿ ಫುಲ್ಲು ನೋಡಿ.
ಇನ್ನೊಂದ್ ಕಡೆ ನೋಡೋಣ.
ಈ ಕಡೆ ಒಳಗಡೆ ಇರುತ್ತೆ ಆನೆಗಳು. ಇದ್ರೆ ನನಗೇನು ಕಾಣಿಸ್ತಾ ಇಲ್ಲ, ಯಾವ್ದಾನ ಮರಕ್ಕೆ ಉಜ್ತಾ ಇರುತ್ತೆ ಮುಟ್ಟಿನ ಇದ್ರೆ. ಕರಡಿಗಿಲ್ಲ, ಕರಡಿ ಇದೆ, ಆನೆ ಏನು ಸೈಟಿಗೆ ಆಗ್ತಾ ಇಲ್ಲ. ಕತ್ಲು ಬೇರೆ ಅಲ್ವಾ, ಒಳಗಡೆ ಇರುತ್ತೆ ಅನ್ಸುತ್ತೆ ನಿಜ. ಅಲ್ಲಿ ಇದರಿಂದ ಇದು ದಾಟಿದ್ರೆ ಬೆಟ್ಟ, ಆ ಬಂಡೆ ದಾಟಿದ್ರೆ ಏರಿ ಮೇಲೆ ಹೋಗ್ಬಿಡೋಣ ಇವಾಗ ಕಾಣುತ್ತೆ. ಸನ್ ರೂಫ್ ಮೇಲೆ ಹೋಗ್ಬಿಟ್ರೆ ಕಾಣುತ್ತೆ, ನೋಡೋಣ.
ನೋಡೋ ಲದ್ದಿಗಳು ಹೆಂಗಾಕವೈತೆ.
ಮುಂಜ ಹೆಂಗ್ ಮುಂಜ ಜಾಗನೇ ಸಾಕಾಗಲ್ಲ.
ಹಿಂದೆ ಸೀಟ್ ಹಾಕೊಂಡ್ಬಿಟ್ಟಿದ್ದೀನಿ.
ಅಯ್ಯಪ್ಪ,
ಕರೆಕ್ಟ್ ಆಗಿ ನಿಂತ್ಕೊ.
ಇರು ಹಿಂಗ್ ನಿಂತ್ಕೊಂತಿ. ಬಿಡು ಬಿಡು ಬಿಡು, ನಡಿ ನಡಿ ನಡಿ. ಏನಾರ ಇದ್ರೆ ನಾನು ಹೇಳ್ತೀನಿ. ಅಯ್ಯೋ ಏನು ಕಾಣಿಸ್ತಾನೆ ಇಲ್ಲ. ಫುಲ್ಲು ಬೆಟ್ಟ.
ರ್ಯಾಬಿಟಾ?
ಅಲ್ಲೇ ಇದ್ದಾನ ನೋಡಿಲ್ಲ.
ಇಲ್ಲ ಮುಂಜ, ನಾನು ನೋಡಿಲ್ಲ, ಮಿಸ್ ಆಯ್ತು.
ಬೇಜಾನ್ ಇದ್ದೊಂದು
ಕಣ್ಣು ಕಾಣಿಸುತ್ತಲ್ಲ. ಸೊ ಅಲ್ಲೊಂದು ರ್ಯಾಬಿಟ್ ಕಾಣಿಸ್ತು. ಸೊ ನಾನು ಕಾಣಿಸಿಲ್ಲ, ನಾನು ಪಾಸ್ ಆಗೋದೆ, ನಾನು ಲೈಟ್ ಇದು ಫ್ಲಾಶ್ ಆಗ್ತಾ ಇದ್ದೆ. ಓ ಫಾರೆಸ್ಟ್ ಏನು ಸೈಟಿಂಗ್ ಆಗಿಲ್ಲ ಇನ್ನು. ಮೇ ಬಿ ಅಲ್ಲೊಂದು ಅಪ್ಪಿದೆ, ಅದಾದ್ಮೇಲೆ ಸೈಟಿಂಗ್ ಆಗ್ಬೋದು, ನೋಡೋಣ ಇರಿ. ಸೊ ಇಲ್ಲಿಂದ ಸ್ಟಾರ್ಟು, ಎಲ್ಲ ಫುಲ್ಲು ಫಾರೆಸ್ಟೇ. ನಡಿ ನಡಿ ನಡಿ. ಈ ಹಂಸಗಳು ಬೇರೆ ಹಾಕ್ಬಿಟ್ಟವ್ರು ಇದರಲ್ಲಿ.
ನೋಡಿ ಇಲ್ಲೇನೋ ಇರಂಗೈತೆ.
ಫುಲ್ಲು ಇದೆಲ್ಲ ಫುಲ್ಲು ಫಾರೆಸ್ಟೇ. ಬೆಳಗ್ಗೆ ಬಂದರೆ ಅಂತೂ ಹೆಂಗಿರುತ್ತೆ ಗೊತ್ತಾ ಇಲ್ಲಿ ವ್ಯೂ, ಮಳೆ ಬಂದರೆ ಅಂತೂ ಸಖತ್ತಾಗಿರುತ್ತೆ ನೋಡಿ. ಸೊ ಇಲ್ಲಿ ಈ ಕಡೆಯಿಂದ ಈ ಕಡೆ ದಾಟ್ಬೋದು ಮೇ ಬಿ. ಮುಂಜಾ ಇಲ್ಲಿ ದಾಟ್ತಾವಲ್ಲ, ಹಾಂ ಅಲ್ಲಿ ಆ ಡೌನಿಂದ ಕೆಳಗೆ ತಾನೆ ಲೆಫ್ಟು, ಆ ನೀರು ಹರಿತೈತಲ್ಲ ನೋಡಿ.
ಐತೆ.
ಇದೆಲ್ಲ ಕರೆಂಟ್ ಫೆನ್ಸಿಂಗ್ ಹಾಕ್ಬಿಟ್ಟವ್ರು ಮುಂಜಾ. ಅಲ್ಲಿ ನೋಡಿ, ಅಲ್ಲಿ ಫುಲ್ಲು ಸಿಟಿ ಕಾಣುತ್ತೆ. ಆ ಕಡೆ ಇದು ಫುಲ್ ಫಾರೆಸ್ಟ್, ಇಲ್ಲಿ ಜನ ಹೋಗ್ಬಾರ್ದು ಅಂದ್ಬಿಟ್ಟು ಫೆನ್ಸಿಂಗ್ ಹಾಕ್ಬಿಟ್ಟಿದ್ದಾರೆ. ನೋಡಿ ಮೇ ಬಿ ಇಲ್ಲಿ ಡೌನ್ ಇಳಿದು ಅಲ್ಲಿ ಮುಂದೆ ಕಡೆ ಹೋದ್ರೆ ಅಲ್ಲಿ ಕಾಣ್ಬೋದು ನೋಡೋಣ. ಇಲ್ಲೇ ಮುಂದೆ ಕಡೆ.
ಬಿಟ್ಟೆ ನೋಡ್, ಮೊನ್ನೆ ಇದಕ್ ಬಂದಿದ್ವಿ ಟಾಟಾ ಏಸಿನಾಗ.
ಹಾಂ
ಇಲ್ಲಿ ಬಂದ್ಬಿಟ್ಟು ಆಫ್ ಮಾಡ್ಬಿಟ್ಟ ಅವ್ನ ಲೈಟ್ಗಳ ಸಮೇತ ಎಲ್ಲ.
ಹಾಂ
ಅಯ್ಯೋ ಅಣ್ಣ, ಹಿಂಗ್ ನೋಡ್ಬೇಕಾಗಿತ್ತು, ಭಯ ಹೆಂಗಾಗಿತ್ತು ಅಂದ್ಬಿಟ್ಟು.
ಹಾಂ ಹಾಂ
ಎಲ್ಲ ಎಣ್ಣೆ ಹಾಕೊಂಡ್ಬಿಟ್ಟವ್ರೆ.
ಹಾಂ
ಅವ್ನ್ ನವೀನು ನಂಗ್ ಮಾತ್ರ ಹೆಂಡ್ರು ಮಕ್ಳವ್ರೆ ನೋಡಿರೋ ಹೋಗೋಣ ಅಂತಾನೆ, ನಿಮ್ಗೆ ಯಾರು ಇಲ್ಲ ಅಂತ.
ಎಷ್ಟಾನೆ ಇದ್ವು?
ಆನೆಗಳು ಮೂರ ನಾಲ್ಕು ಅವೇ ಆಫ್ ಮಾಡ್ಬಿಟ್ಟು ಸೈಲೆಂಟ್ ಆಗಿ ನಿಲ್ಸ್ಬಿಟ್ಟವ್ರೆ.
ಹಾಂ ಹಾಂ
ನೋಡಿರೋ ನೋಡಿರೋ ಅಂತಾನೆ ಅವನು. ನಮ್ಗೂ ದರ್ರ ಆಗ್ಬಿಟ್ಟಿತ್ತು ದೇವರಣೆ.
ಹಾಂ
ಎಲ್ಲಿ ಹಿಂದೆಗಡೆ ಟಾಪ್ ಓಪನ್ ಖಾಲಿ.
ಆ ಥರ ಕೇಸಸ್ ಎಲ್ಲ ಆಗಿದಾವೆ ಇಲ್ಲಿ.
ಹಾಂ ಇಲ್ಲ ಇಲ್ಲ,
ಇಲ್ಲ, ಏನೂ ಆಗಿಲ್ಲ. ಬರಲ್ಲ, ನಾವು ಹತ್ರಕ್ಕೆ ಬರಲ್ಲ.
ಬರಲ್ಲ, ರೋಡಿಗೆ ಬರಲ್ಲ.
ನೋಡೋಣ, ಇದ್ರೆ ಇಲ್ಲಿ ಇರ್ತೈತಣ್ಣ, ಇಲ್ಲ ಅಂದ್ರೆ ಇಲ್ಲ ಅಣ್ಣ.
ಇದೇ ಪಾಯಿಂಟ್.
ಅಲ್ಲಿ ಕಾಣ್ತಾ ಇಲ್ಲ.
ನಾನು ಹೋಗಿದ್ದೆ.
ಹಾಂ ಹೌದಾ? ಸೊ ಇಲ್ಲೇನು ಸೈಟಿಂಗ್ ಆಗ್ತಾ ಇಲ್ಲ, ಮೇ ಬಿ ಎಲ್ಲ ಒಳಗಡೆ ಹೋಗ್ಬಿಟ್ಟಿರ್ಬೇಕು.
ಪಟ ಪಟ ಅಂತ.
ಸೊ ಇದ್ದಿದ್ರೆ ಇಲ್ಲಿ ಇರ್ತಾ ಇದ್ವು, ಇಲ್ಲ ಅನ್ಕೊಂತೀನಿ. ಹಾಂ ಹಾಂ ಇಲ್ಲ ಗುರು, ಏನು ಕಾಣಿಸ್ತಾ ಇಲ್ಲ. ಇದ್ದಿದ್ರೆ ಇಲ್ಲಿ ಇರ್ತಾ ಇದ್ವು. ಸೊ ಇಲ್ಲ ಅಂದ್ರೆ ಇಲ್ಲಿ ಇರ್ತಾ ಇದ್ವು. ಹಾಂ, ನಡಿ ಮಜಾ ಹಾಕೋಣ. Camera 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 radium sticker reflect ಆಗ್ತಾರದು. ಇಲ್ಲಿ ಇರ್ತಾವೆ ನೋಡೋಣ. ಕ್ಯಾಪ್ಚರ್ ಆಗುತ್ತಾನೆ? ಏ ಅಲ್ಲೇನು ಏನು ಕಾಣ್ತಾ ಇಲ್ಲ. ಹಾಂ ಹಾಂ ಸೊ ಏನು ಸೈಟ್ ಆಗಿಲ್ಲ, ನೋಡ್ತಾನೆ ಇದೀವಿ ಆವಾಗ್ಲಿಂದ. ನೋಡ್ಬೇಕು ಹೋಗ್ಬೇಕಾದ್ರೆ ಏನೊಂದು ಸೈಟ್ ಆಗುತ್ತೇನೋ ಅಂತ. ಇದೇ ಒಂದು ರ್ಯಾಬಿಟ್ ಒಂದು ಸೈಟ್ ಆಯ್ತು ಅಷ್ಟೇ. ಅದು ಒಂದೊಂದು ಟೈಮಲ್ಲಿ ಬರ್ತವೆ, ಫುಲ್ ಮಂದೆ ಮಂದೆ ಬರ್ತವೆ. ಒಂದು 10ರಿಂದ 15 ಆನೆ ಒಟ್ಟಿಗೆ ಬರ್ತವೆ. ಇವತ್ತು ನಮ್ಮ Bad luck. ಇಲ್ಲೇ ತಿರ್ಸ್ಕೊಂಡ್ಬಿಡ್ತೀಯ ನೋಡು. ಮುಂದೆ ಹೋಗ್ಬಿಟ್ಟು ರಿವರ್ಸ್ ಹಾಕು, ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗಿ, ಇನ್ನು ಸ್ಟ್ರೈಟ್ ಹೋಗ್ಬಿಟ್ಟು ರಿವರ್ಸ್ ಹಾಕು.
ಇದ್ರೆ ಜಿಂಕೆ
ಹಾಂ,
ಜಿಂಕೆ ಲಾಸ್ಟ್ ಟೈಮ್ ಇಲ್ಲೇ ಕೇಕ್ ಕಟ್ ಮಾಡಿದ್ ಮುಂದೆ.
ಸೊ ಅಲ್ಲಿಂದ ಬಂದ್ವಿ, ಏನು ಸೈಟ್ ಆಗಲಿಲ್ಲ. ನೋಡೋಣ ಇವಾಗ ಹೋಗ್ಬೇಕಾದ್ರೆ ಏನಾದರೂ ಸೈಟ್ ಆಗುತ್ತಾ ಅಂತ. ಯಾವುದೋ ಗಾಡಿ ಬರ್ತಾ ಇತ್ತು ಮುಂಜಾ. ಸೊ ಇವಾಗ ರಿಟರ್ನ್ ತೊಗೊಂಡು ಹೋಗ್ತಾ ಇದೀವಿ, ನೋಡೋಣ ಏನಾದರೂ ಕಾಣಿಸ್ಬೋದೇನೋ ಅಂತ.
12 ಗಂಟೆ ಆಗುತ್ತೆ.
ಹಾಂ,
ಇಲ್ಲ, ಟೈಮಿಂಗ್ ಅವು ಇಂಥ ಟೈಮಿಂಗ್ ಅಂತ ಏನಿಲ್ಲ, ಇಷ್ಟ ಬಂದಾಗ ರೋಡ್.
ಅವು ಬಂದರೆ ಅವು ಏನು ಮಾಡ್ತಾವೆ ಗೊತ್ತಾ, ಕರೆಕ್ಟಾಗಿ ಒಂದು ಇದು ಇಟ್ಕೊಂತವೆ ಅಲ್ವೇ.
ಹಾಂ
ಮಲೆ ಮಹದೇಶ್ವರ, ಸತ್ಯಮಂಗಲ ಎಲ್ಲ ಇದು ಫುಲ್ಲು ಒಂದು ಲೈನ್ ಇದೆ ಇದು ಕಾಡು.
ಹಾಂ, ಅಲ್ಲೆಲ್ಲ ಓಡಿಸ್ಕೊಂಡಿದೆ ಅಂದ್ರೆ. ಹ್ಞೂ ಹ್ಞೂ
ಇದು ಏನು ಅಷ್ಟೇನು ಇದಿಲ್ಲ ಇದು.
ಅವೆಲ್ಲ ಹೆಂಗಿರ್ಬೋದು, ಅಷ್ಟೊಂದು ಕಾಡೇನಿಲ್ಲ, ಎಲ್ಲ ಹೊಡೆದು ಬಿಟ್ಟವ್ರೆ, ಎಲ್ಲ ಉಜ್ಜಿ ಬಿಟ್ಟೈತೆ. ಮತ್ತೆ ಜಿಂಕೆ ಯಾರೋ ಕಾಣಿಸ್ಬೇಕಿತ್ತಲ್ಲ ಮಂಜ, ರೋಡಿಗೆ ಏನಕ್ಕೆ ಬರುತ್ತೆ ಅಂತೀಯಾ?
ಸದ್ಯಕ್ಕೇನು ಕಾಣಿಸ್ತಾ ಇಲ್ಲ ನಮ್ಮ Bad luck.
ಗಾಡಿ ಲೈಟಿಂಗ್ ನೋಡ್ಕೊಂಡೆ ಓಡೋಗುತ್ತೆ ಅನ್ನೋದು.
ಇಲ್ಲ ಇಲ್ಲ, ಅವೇನು ಇದೇ ಮಾಡಲ್ಲ, ರಿಯಾಕ್ಟೇ ಮಾಡಲ್ಲ ಅವು.
ಇಲ್ಲಿ ನೋಡು ಮೊನ್ನೆ
ಹಾಂ, ಇಲ್ಲ ಸೊ ನೋಡಿ, ಲಾಸ್ಟ್ ಟೈಮು ನಮ್ಮ ಬಾಯ್ಸ್ ಬಂದಾಗ ಕಾಣಿಸ್ತಿದ್ದಿದ್ದು. ನಾನು ನೋಡಿದೆ, ನೀನು ಹಾಕಿದ್ದಲ್ಲ. ಆಹಾ, ಏನು ಆ
ಇಲ್ಲೇ ಮೇನ್ ಪ್ಲೇಸ್ ಅದು. ಅದು ಮೇನ್ ಪ್ಲೇಸ್
ಇದ್ರೆ ಇಲ್ಲಿ ಇರ್ತವೆ ಅಲ್ಲ, ಮೇಯ್ಕೊಂಡು ನೋಡಿ ತಾನೆ ಆ ಕಲ್ಲುಗಳಿಗೆಲ್ಲ ಉಚ್ಕೊಂಡು, ಆ ಮರಗಳಿಗೆ ಉಚ್ಕೊಂಡು ನಿಂತಿರುತ್ತೆ. ಸೊ ರೈಟ್ ಟೈಮಲ್ಲಿ ಬಂದರೆ ಕಾಣಿಸುತ್ತೆ. ಸೊ ನಾವು ಬರೋ ಟೈಮಲ್ಲಿ ಅವಿಲ್ಲ, ಏನು ಮಾಡೋಕ್ಕಾಗಲ್ಲ. ಭಯಂಕರ ಕಾಡು ಮರಗಳೆಲ್ಲ. ಇನ್ನು ಇರಲ್ಲ ಅವು. ಯಾವುವು ಆ ಸೀಸನ್ ಅಂತ ಇರುತ್ತೆ, ಆ ಸೀಸನಲ್ಲಿ ಬರ್ತವೆ ಕರೆಕ್ಟಾಗಿ.
ಟೈಮಲ್ಲೇ
ಇದು ಮಿಸ್ ಆದ್ರೆ ಅಷ್ಟೇ. ಯಾವ್ದು ಇದು? ಯಾವ್ದೋ ಓಮಿನಿ ಮುಂಜ, ಓಮಿನಿ ಅವನು.
ಜಾಗ ಎಲ್ಲಿ ಬಿಡಕ್ಕಾಗೈತಿ?
ಜಾಗ ಇಲ್ಲ, ನಡಿ ನೀನು ಆರಾಮಾಗಿ.
ಹಿಂಗೆ ಹಾರಿಸ್ಬಿಟ್ರೆ ಹೆಂಗೆ ಮಂಜು?
ನೋಡಿ ಹೆಂಗೈತೆ ಸ್ಪಾಟು.
ಹಾ
ಅಲ್ಲಿ ಗೊತ್ತಾಗೋದೇ ಇಲ್ಲ. ಕೆಲವರು ಟೂ ವೀಲರ್ ಎಷ್ಟೋ ಜನ ಬಿದ್ದ್ಬಿಟ್ಟವ್ರೆ ಆರಿಸ್ಬಿಟ್ಟು.
ಹಾ, ಹಿಂಗೆ
ಟೂ ವೀಲರ್ಗಳಲ್ಲಿ ಬರ್ತಾರಲ್ಲ,
ಸ್ಪೀಡಲ್ಲಿ ಗೊತ್ತಾಗಲ್ಲ. ಇಲ್ಲಿ ಇಲ್ಲಿ
ಗೊತ್ತಾಗಲ್ಲ. ಹಾ, ಇಲ್ಲೂ ಅಷ್ಟೇ.
ಆನೆ ಉಜ್ಕೊಂತ.
ಹಾ, ಇಲ್ಲಿ ಒಂದೊಂದು ಹಂಸಗಳು ಹಾಕ್ಬಿಟ್ಟಿದ್ದಾರೆ.
ಲಾಸ್ಟ್ ಟೈಮ್ ಇಲ್ಲೆಲ್ಲ ಬಂದು ಸರ್ ನೋಡಿ.
ಹೋಗ.
ಏ ಇವನ್ ಯಾರೋ?
ಹೋಗ.
ಹಾ, ಶೂಟರ್ ಯಾರೋ ಅವರು.
ಶೂಟರ.
ನಡಿ ನಡಿ.
ನಾನು ಹಿಂಗ್ ಬಂದೇ ಹೋಗೋದು.
ಹಿಂಗೆ ಬಂದು
ಸೊ ಎಕ್ಸಿಟ್ ಆದ್ವಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ವಿಸಿಟ್ ಮಾಡೋಣ. ಆನೆ ಕಾಣಿಸಿದ್ರೆ ಕಾಣಿಸ್ಬೋದು. ಲಾಸ್ಟ್ ಟೈಮು ನಮ್ಮ ಹುಡುಗರೆಲ್ಲ ಬಂದಿದ್ರು, ಒಂದು 10ರಿಂದ 15 ಆನೆ ಕಾಣಿಸಿತ್ತು. ಸೊ ಈ ಟೈಮ್ ಒಂದು ವಿಸಿಟ್ ಮಾಡಿದ್ವಿ, ಸಿಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ನಮ್ಮ Bad luck ಕಾಣಿಸಿಲ್ಲ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ.
ಟೈಮಿಂಗ್ ಇದೆ ಇರಬೇಕು.
ಸೊ ಅದು ಕರೆಕ್ಟಾಗಿ ಒಂದು ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸು ಮತ್ತು ಆ ಸೀಸನಲ್ಲಿ ಕರೆಕ್ಟಾಗಿ ಆ ಜಾಗಕ್ಕೆ ಬರ್ತಾವು ಆನೆಗಳು. ಸೊ ಆ ಥರ. ಸೊ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮು ಯಾವಾಗಲಾದ್ರೂ ಆನೆ ಬರುತ್ತೆ ಅನ್ನೋ ಸೀಸನ್ನ ನೋಡಿಕೊಂಡು ಬರೋಣ. Okay guys, see you on the next vlog.